ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel Uma Rao Kitchen. ಇವತ್ತು ನಾನು ನಿಮ್ಮ ಜೊತೆ ಮಾವಿನಕಾಯಿ ಸಿಹಿ ಗುಳಂಬ ಮತ್ತು ಮಾವಿನಕಾಯಿಯ ಸ್ಪೈಸಿ ಗುಳಂಬ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ನೀವು ವರ್ಷ ಪೂರ್ತಿ ಸ್ಟೋರ್ ಮಾಡಬಹುದು, ಆದರೆ ಅದಕ್ಕಾಗಿ ಕೆಲವೊಂದು ಪ್ರಿಕಾಷನ್ಸ್ ತಗೋಬೇಕಾಗತ್ತೆ. ಹಾಗೆ ಅದು ಮಾಡೋ ವಿಧಾನವನ್ನು ನೀವು ಕರೆಕ್ಟಾಗಿ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಈ ಗುಳಂಬವನ್ನು ಈ ರೀತಿ ಬಾಟಲಿಗೆ ಹಾಕಿಡ್ತಾ ಇದ್ದೀನಿ. ಇದನ್ನು ನೀವು ವರ್ಷ ಪೂರ್ತಿ ಸ್ಟೋರ್ ಮಾಡಬಹುದು. ಇದು ಸ್ಪೈಸಿ ಗುಳಂಬ, ಅಂದರೆ ಒಂದು ಚೂರು ಮೆಣಸಿನ ಪುಡಿ ಹಾಕಿರುವಂತಹ ಗುಳಂಬ. ಇದು ಕೂಡ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸರಿ ಖಂಡಿತವಾಗಲೂ ಟ್ರೈ ಮಾಡಿ. ಇಲ್ಲಿ ನೋಡಿ, ನಾನಿಲ್ಲಿ 3 ತೋತಾಪುರಿ ಮಾವಿನಕಾಯಿಗಳನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಾನು 2 ಮಾವಿನಕಾಯಿಗಳನ್ನು ಮೇಲಿನ ಸಿಪ್ಪೆ ತೆಗೆದು ಇದನ್ನು ಇಟ್ಕೊಂಡಿದ್ದೀನಿ. ಒಂದು ಮಾವಿನಕಾಯಿ ಒಂದು ಸ್ವಲ್ಪ ಹಣ್ಣಾಗಲಿಕ್ಕಾಗಿತ್ತು, ಹಾಗಾಗಿ ನಾನು ಅದನ್ನು ಮೇಲಿನ ಸಿಪ್ಪೆ ತೆಗೆದು ಅದನ್ನು ಹೋಳು ಮಾಡಿ ಅದನ್ನು ಕೂಡ ಸ್ಪೈಸಿ ಗುಳಂಬವನ್ನು ಮಾಡಿದ್ದೀನಿ. ಮಾವಿನಕಾಯಿಯ ಸಿಪ್ಪೆ ತೆಗೆದು ನಾನು ಇದು ಒಂದು ಸ್ವಲ್ಪ ದಪ್ಪ ತುರಿ ಬೀಳೋ ರೀತಿಯಲ್ಲಿ ದಪ್ಪ ಕಣ್ಣಿರೋ ತುರಿಮಣೆಯಲ್ಲಿ ಈ ಮಾವಿನಕಾಯಿಗಳನ್ನು ಹೀಗೆ ತುರಿದು ಇಟ್ಕೊಂಡಿದ್ದೀನಿ. ಇದನ್ನು ನಾವೀಗ ಅಳತೆ ಮಾಡೋಣ. ಇದು ಈ ಕಪ್ಪಿನಿಂದ 3 ಕಪ್ನಷ್ಟು ಮಾವಿನಕಾಯಿ ತುರಿ ಇದೆ. ಇದಕ್ಕೆ ನಾನು ಅದೇ ಕಪ್ನಿಂದ 2 ಕಪ್ನಷ್ಟು ಸಕ್ಕರೆ ಮತ್ತು 1 ಕಪ್ನಷ್ಟು ಬೆಲ್ಲದ ಪುಡಿಯನ್ನು ಸೇರಿಸಿದ್ದೀನಿ. ಹೀಗೆ ಇದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಒಂದು 2 ಗಂಟೆವರೆಗೂ ಇದನ್ನು ಮುಚ್ಚಿ ಇಡ್ತಾ ಇದ್ದೀನಿ. ಅಂದರೆ ಅದು ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಇದಕ್ಕೆ ನಾವು ಒಂದು ಚೂರು ನೀರನ್ನು ಸೇರಿಸಬಾರ್ದು. ಇದಕ್ಕೆ ನಾವು ಬರೀ ಸಕ್ಕರೆಯನ್ನಷ್ಟೇ ಹಾಕಿ ಬೇಕಿದ್ದರೂ ಮಾಡಬಹುದು, ಹಾಗೆ ಬರೀ ಬೆಲ್ಲವನ್ನು ಬೇಕಿದ್ದರೂ ಹಾಕಿ ಮಾಡಬಹುದು. ಅದರ ನಂತರ ಇದು ಒಂದು ಮಾವಿನಕಾಯಿ ಒಂದು ಸ್ವಲ್ಪ ಒಳಗಡೆ ಹಣ್ಣಾಗಲಿಕ್ಕಾಗಿತ್ತು ಅಂತ ಹೇಳಿದ್ನಲ್ವ, ಅದನ್ನು ಹೀಗೆ ಹೋಳು ಮಾಡಿಕೊಂಡು ಅದಕ್ಕೂ ಈ ಸಣ್ಣ ಕಪ್ನಿಂದ ಒಂದು 2 ಕಪ್ನಷ್ಟು ಬೆಲ್ಲದ ಪುಡಿಯನ್ನು ಸೇರಿಸಿ ಮುಚ್ಚಿಡ್ತಾ ಇದ್ದೀನಿ. ಅದನ್ನು ಕೂಡ ಒಂದು 2 ಗಂಟೆವರೆಗೂ ನಾನು ಮುಚ್ಚಿಡ್ತಾ ಇದ್ದೀನಿ. ಅದರ ನಂತರ ನೋಡಿ, ಇದು ಇಷ್ಟು ನೀರು ಬಿಟ್ಟಿದೆ. ಹಾಗೆ ಇದು ಮಾವಿನಕಾಯಿ ತುರಿ ಹಾಕಿಟ್ಟಿರೋ ಇದು ಕೂಡ ಚೆನ್ನಾಗಿ ಬೆಲ್ಲ ಮತ್ತು ಸಕ್ಕರೆ ಕರಗಿದೆ.
ಈಗ ಇದನ್ನು ನಾವು ಒಲೆ ಮೇಲಿಟ್ಟು ಬೇಯಿಸಬೇಕು. ನೀವು ಮಾವಿನಕಾಯಿ ಜಾಸ್ತಿ ಹುಳಿ ಇರೋ ಅಂತಹ ಮಾವಿನಕಾಯಿ ತೊಗೊಂಡಿದ್ದೆ ಆದಲ್ಲಿ ಒಂದು ಚೂರು ಸಕ್ಕರೆ ಅಥವಾ ಬೆಲ್ಲವನ್ನು ಜಾಸ್ತಿ ಹಾಕಬೇಕಾಗುತ್ತೆ. ಈಗ ನಾನಿದನ್ನು ಒಲೆ ಮೇಲಿಟ್ಟು ಕುದಿಸ್ತಾ ಇದ್ದೀನಿ.
ಈ ಸ್ಟೇಜ್ನಲ್ಲೇ ಸಿಹಿ ಸರಿಯಾಗಿದೆಯಾ ಅಂತ ಒಂದು ಸ್ವಲ್ಪ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಬೇಕಿದ್ದರೆ ಒಂದು ಚೂರು ಸಕ್ಕರೆ ಅಥವಾ ಬೆಲ್ಲವನ್ನು ಈಗಲೇ ಸೇರಿಸಬಹುದು.
ಈಗ ನಾನು ಸಕ್ಕರೆ ಮತ್ತು ಬೆಲ್ಲ ಏನಾದರೂ ಬೇಕು ಅಂತ ಹೇಳಿ ನೋಡ್ತಾ ಇದ್ದೀನಿ.
ಇದು ತುಂಬ ಜಾಸ್ತಿ ಹುಳಿನೂ ಇರಬಾರ್ದು, ಹಾಗೆ ಅತಿ ಸಿಹಿನೂ ಇರಬಾರ್ದು. ಸ್ವಲ್ಪ ಹುಳಿ ಸ್ವಲ್ಪ ಸಿಹಿ ಆಗಿದ್ದರೆ ಇದರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನನಗೆ ಇದು ಸಿಹಿ ಸರಿ ಇದೆ ಅಂತ ಹೇಳಿ ಅನ್ನಿಸ್ತಾ ಇದೆ, ಅದಕ್ಕೆ ನಾನು ಮತ್ತೆ ಏನನ್ನು ಸೇರಿಸ್ತಾ ಇಲ್ಲ.
ಇದಕ್ಕೆ ಒಂದು ಚೂರು ನಾವು ನೀರನ್ನು ಸೇರಿಸಿರೋದಿಲ್ಲ ಅಲ್ವಾ, ಹೀಗಾಗಿ ಇದು ಬಹಳ ಬೇಗ ಆಗುತ್ತೆ. ಒಂದು 10 ನಿಮಿಷ ನಾನು ಫುಲ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ. ಅದರ ನಂತರ ನಾನು ಗ್ಯಾಸನ್ನು ಮೀಡಿಯಮ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಚೂರು ಪಾಕ ಬರಬೇಕು. ಎರಡು ಬೆರಳ ಮಧ್ಯೆ ನಾವು ಪಾಕವನ್ನು ಮುಟ್ಟಿ ನೋಡಿ ಹೀಗೆ ಮಾಡಿದಾಗ ಅದು ಪಾಕ ಬಂದಿದ್ದು ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇದು ಇನ್ನೂ ಪಾಕ ಬಂದಿಲ್ಲ. ಇದು ಇನ್ನೂ ಒಂದು 2 ನಿಮಿಷ ಕುದಿಬೇಕು. ನೀವು ಈ ಪಾಕವನ್ನು ಪ್ಲೇಟಿಗೆ ನೀರು ಹಾಕ್ಕೊಂಡು ಬೇಕಿದ್ದರೂ ನೋಡಬಹುದು. ಇಲ್ಲಿ ನೋಡಿ, ನಾನು ಪ್ಲೇಟಿಗೆ ನೀರು ಹಾಕ್ಕೊಂಡು ಈ ಪಾಕ ಬಂದಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಹೀಗೆ ಇದು ನೀರಲ್ಲಿ ಬಿಟ್ಟಾಗ ಇದು ಹೀಗೆ ಕದಡಿ ಹೋಗ್ತಾ ಇದೆ. ಇದು ಒಂದೇ ಕಡೆ ನಿಲ್ಲಬೇಕು, ಅಷ್ಟು ಬಂದರೆ ಸಾಕು. ಇದು ಇನ್ನೂ ಒಂದು 2 ನಿಮಿಷದಲ್ಲಿ ನಮ್ಮ ಪಾಕ ಬಂದುಬಿಡುತ್ತೆ. ಈಗ ನೋಡಿ, 2 ನಿಮಿಷ ಆದ ನಂತರ ಮತ್ತೆ ನಾನು ನೀರಲ್ಲಿ ಈ ಪಾಕವನ್ನು ಹಾಕಿ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಇದು ಒಂದೇ ಕಡೆ ನಿಂತ್ಕೊಂಡಿದೆ. ಇಷ್ಟು ಪಾಕ ಬರಬೇಕು. ಇಷ್ಟು ಪಾಕ ಬಂದರೆ ನಮ್ಮ ಗುಳಂಬ ಇಡೀ ವರ್ಷ ಚೆನ್ನಾಗಿರುತ್ತೆ. ಇದನ್ನು ಫ್ರಿಜ್ಜಲ್ಲಿ ಇಡಬೇಕಂತ ಏನಿಲ್ಲ. ಈಗ ನಾನು ಇದನ್ನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇನ್ನೊಂದು ಟೈಪಲ್ಲಿ ಪಾಕವನ್ನು ಚೆಕ್ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಬೆರಳುಗಳ ಮಧ್ಯೆ ನಾವು ಪಾಕವನ್ನು ಮುಟ್ಟಿ ಹೀಗೆ ಇದನ್ನು ಮಾಡಿದಾಗ ಈ ಪಾಕದ ಎಳೆ ಇಷ್ಟು ಉದ್ದ ಬರಬೇಕು. ನೋಡಿ,
ಪಾಕದ ಎಳೆ ಕಟ್ಟಾಗಬಾರ್ದು, ಆ ರೀತಿ ಬರಬೇಕು. ನೀವು ಇದನ್ನು ಮುಂದಿನ ಮಾವಿನಕಾಯಿ ಸೀಸನ್ ಬರೋವರೆಗೂ ಸ್ಟೋರ್ ಮಾಡೋದೇ ಆದಲ್ಲಿ ಈ ರೀತಿ ಪಾಕವನ್ನು ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಳಿ. ಆಗ ನಮ್ಮ ಮಾವಿನಕಾಯಿ ಗುಳಂಬ 6 ತಿಂಗಳಾದರೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನಿದನ್ನು ಒಂದು ಒಣಗಿರೋ ಪಾತ್ರೆಗೆ ತೆಗೆದಿಟ್ಟು ಅದೇ ಪಾತ್ರೆಗೆ ಈ ಮತ್ತು ನಾನು ಬೆಲ್ಲ ಮತ್ತು ಮಾವಿನ ಹೋಳನ್ನು ಮಿಕ್ಸ್ ಮಾಡಿ ಇಟ್ಟಿರೋವಂಥ ಮಿಶ್ರಣವನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾನೀಗ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ತಾ ಇದ್ದೀನಿ.
ನೀವು ಮಕ್ಕಳಿಗೆ ಹೊರಗಡೆಯಿಂದ ಫ್ರೂಟ್ ಜಾಮ್ ಎಲ್ಲ ತಂದು ಕೊಡೋದಕ್ಕಿಂತ ಇಂತಹ ಗುಳಂಬವನ್ನು ಸ್ಪೈಸಿಯಾಗಿ ಬೇಕಿದ್ದರೆ ಸ್ಪೈಸಿಯಾಗಿ, ಸಿಹಿಯಾಗಿ ಬೇಕಿದ್ದರೆ ಸಿಹಿಯಾಗಿ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನೀಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಮತ್ತು ಒಂದು ಕಾಲು ಸ್ಪೂನಷ್ಟು ಅರಿಶಿನವನ್ನು ಸೇರಿಸಿ ಬೇಯಿಸ್ತಾ ಇದ್ದೀನಿ. ಇದನ್ನು ಕೂಡ ನಾವು ಪಾಕವನ್ನು ಚೆಕ್ ಮಾಡ್ಕೋಬೇಕು. ಈಗ ಇದನ್ನು ನಾನು ನೀರಿನ ಪ್ಲೇಟಿಗೆ ಹಾಕಿ ನೋಡ್ತಾ ಇದ್ದೀನಿ. ನೋಡಿ, ಇದು ನೀರಿನಲ್ಲಿ ಕೂತ್ಕೋತಾ ಇಲ್ಲ, ಹೀಗೆ ಹರಡಿ ಹೋಗ್ತಾ ಇದೆ. ಈಗ ಇದು ಇನ್ನೂ ಒಂದು 2 ನಿಮಿಷ ಕುದಿಸ್ಬೇಕು. ಇದು ನಿಮಗೆ ಸಿಹಿ ಉಪ್ಪಿನಕಾಯಿ ತರಹ ಊಟದ ಜೊತೆ ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಡ್ಲಿ ದೋಸೆ ಜೊತೆ ಅಥವಾ ಚಪಾತಿ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಮತ್ತೆ ಬೇರೆ ಯಾವುದೇ ಫ್ಲೇವರನ್ನು ಸೇರಿಸ್ತಾ ಇಲ್ಲ. ಈಗ ನೋಡಿ, ನಾನು ಈಗ ಇದನ್ನು ಇನ್ನೊಂದು ಸರಿ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ಹೀಗೆ ನೀರಿನಲ್ಲಿ ಹಾಕಿದಾಗ ಈಗ ಇದು ಒಂದೇ ಕಡೆ ನಿಲ್ತಾ ಇದೆ. ಇಷ್ಟು ಪಾಕ ಬಂದರೆ ಸಾಕು. ನಾನೀಗ ಇದನ್ನು ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಈ ಎರಡು ಗುಳಂಬವನ್ನು ನಾವು ಚೆನ್ನಾಗಿ ತಣ್ಣಗಾದ ನಂತರ ನಾವಿದನ್ನು ಬಾಟಲಿಗೆ ಹಾಕಿಡಬೇಕಾಗುತ್ತೆ. ನಾನು ನೋಡಿ ಎರಡು ಗುಳಂಬವನ್ನು ಈಗ ತಣ್ಣಗಾಗಲಿಕ್ಕೆ ಇಡ್ತಾ ಇದ್ದೀನಿ. ಅದರ ಮೇಲೆ ನೀವು ಪ್ಲೇಟನ್ನು ಮುಚ್ಚಿಡಬೇಡಿ. ಹೀಗೆ ಯಾವುದಾದ್ರೂ ಜಾಲರಿ ಪ್ಲೇಟ್ ಇದ್ದರೆ ಅದನ್ನು ಮುಚ್ಚಿಡಿ, ಇಲ್ಲದೇ ಇದ್ದರೆ ಒಂದು ಕಾಟನ್ ಬಟ್ಟೆಯನ್ನಾದರೂ ಮೇಲೆ ಹಾಕಿಡಿ. ಇದು ಪೂರ್ಣ ತಣ್ಣಗಾಗಬೇಕು. ಪೂರ್ಣ ತಣ್ಣಗಾದ ನಂತರವೇ ಇದನ್ನು ನಾವು ಬಾಟಲಿಗೆ ಹಾಕಿಡಬೇಕಾಗುತ್ತೆ. ನೀವು ಬೇಕಿದ್ದರೆ ಮೊದಲನೇ ದಿನ ಮಾಡಿ ಮರುದಿನ ಬಾಟಲಿಗೆ ಹಾಕಿದರೂ ನಡೆಯುತ್ತೆ. ಅಷ್ಟು ಪೂರ್ಣ ತಣ್ಣಗಾದ ನಂತರವೇ ನಾನಿದನ್ನು ಈಗ ಬಾಟಲ್ ಜಾರಿಗೆ ಹಾಕ್ತಾಯಿದ್ದೀನಿ. ನೀವು ಇದನ್ನು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೂ ಮರಿಬೇಡಿ. ಇಲ್ಲಿ ನೋಡಿ, ಇದು ಸ್ಪೈಸಿ ಗುಳಂಬ. ಇದನ್ನು ನಾನು ಬಾಟಲಿಗೆ ಹಾಕಿ ಇಡ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ಈ ಗುಳಂಬವನ್ನು ಮಾಡಲಿಕ್ಕೆ ಆದಷ್ಟು ಬಲಿತ ಮಾವಿನಕಾಯಿಗಳನ್ನೇ ತಗೊಳ್ಳಿ. ಹಾಗೆ ಪಾಕವನ್ನು ಚೆಕ್ ಮಾಡ್ಕೊಳ್ಳಿಕ್ಕೆ ಮರಿಬೇಡಿ. Thank you.